ನಿನಗೇನು ಮಾಮ ಅಲ್ಲ ಅವನು, ಕೃಷ್ಣನಿಗೆ ಮಾಮ ಆದದ್ರಿಂದ ಇವನು ಮಾಮ ಅಂತಂದಿರ್ಬೇಕು ಪ್ರಾಯ. ಯದರ್ಚಿತಂ ಬ್ರಹ್ಮ ಭವಾದಿಭಿಸ್ಸುರೈಃ ಶ್ರಿಯಾ ಚ ದೇವ್ಯಾ ಮುನಿಭಿಃ ಸಸಾತ್ವತೈಃ ಗೋಚಾರಣಾಯಾನುಚರೈಶ್ಚರದ್ವನೆ ಯದ್ಗೋಪಿಕಾನಾಂ ಕುಚ ಕುಂಕುಮಾಶ್ರಿತಂ. ಬ್ರಹ್ಮರುದ್ರಾದಿ ದೇವತೆಗಳು ಲಕ್ಷ್ಮೀದೇವಿ ನರಮಾಪಿ ಪದಾಂಗುಲೀಲಸನ್ನಖಧೂರಾಜದನಂತ ಸದ್ಗುಣಾನ್ ಗಣಯೇತ್ ಗಣಯಂತ್ಯನಾರತಂ ಪರಮಾನ್ ಕೋಸ್ಯ ಪರೋ ಗುಣಾನ್ ವದೇತ್. ಪರಮಾತ್ಮನ ಪರಮಾತ್ಮನ ಪಾದಧೂಲಿಗೆ ಸಂಬಂಧಪಟ್ಟಂತಹ ಗುಣಗಳನ್ನು ಎಣಿಸ್ತಾ ಇದ್ರೆ ಲಕ್ಷ್ಮೀದೇವಿಗೆ ಇನ್ನೂ ಎಣಿಸಲಿಕ್ಕಾಗಿಲ್ಲ, ಇನ್ನೂ ಎಣಿಸಿ ಮುಗಿಸಿಲ್ಲ. ಅಷ್ಟು ಅನಂತ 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 ಗುಣಗಳು ಆ ಲಕ್ಷ್ಮೀದೇವಿ ಪರಮಾತ್ಮನ ಪಾದಧೂಲಿಗಳಲ್ಲಿದೆ ಅಂತಂತಾರೆ. ಅಂತಹ ಪಾದ, ಪಾದದೊಳಗಿರುವ ಉಗುರು, ಉಗುರಿಗೆ ಹತ್ತಿದ ಧೂಳಿ, ಅದಕ್ಕೆ ಸಂಬಂಧಪಟ್ಟ ಗುಣಗಳು, ಅದರ ಭಾಗ್ಯ, ಅದರ ಸೌಭಾಗ್ಯ, ಅದರ ಐಸಿರಿ, ಅದನ್ನೇ ತಿಳಿದು ನೆನೆದು ಅದರೊಳಗೆ ಮುಳುಗಿ ಇನ್ನೂ ಮೇಲೆ ಏಳು ಬರಲಿಕ್ಕಾಗ್ತಾ ಇಲ್ಲ ಲಕ್ಷ್ಮೀದೇವಿಗೆ. ಅಂತಹ ಅದ್ಭುತವಾದ ಆ ಪಾದಧೂಲಿಗಳ ಸ್ಪರ್ಶ ನನಗಾಗ್ತದಲ್ಲ, ಪಾದವನ್ನು ನಾನು ಮುಟ್ತೇನಲ್ಲ. ಯಾವ ಪಾದಗಳು ಗೋಪಿಕಾ ಸ್ತ್ರೀಯರಿಗೂ ಆನಂದವನ್ನು ಕೊಟ್ಟಿವೆ ಅಂತಹ ಪಾದಗಳು ಅಂತ. ಗೋಪಿಕಾ ಸ್ತ್ರೀಯರ ಅನುಗ್ರಹವನ್ನು ಮಾಡಿದ್ದನ್ನು ಕೂಡ ದೊಡ್ಡ ಗುಣ, ದೊಡ್ಡ ಅನುಗ್ರಹ ಎಂಬುದಾಗಿ ಅಕ್ರೂರನಂತಹ ಮಹಾಜ್ಞಾನಿ ಸ್ಮರಣೆ ಮಾಡ್ತಾ ಇದ್ದಾನೆ. ಅಪ್ಯಂಘ್ರಿ ಮೂಲೆ ಪತಿತಸ್ಯ ಮೇ ವಿಭುಶಿರಸ್ಸಧಾಸ್ಯನ್ ನಿಜಹಸ್ತ ಪಂಕಜಂ. ವಿಚಾರ ಮಾಡ್ತಾ ಇದ್ದಾನೆ. ಯಾವಾಗಲೂ ಬಹಳ ವಿಚಿತ್ರ, ಪ್ರತೀಕ್ಷೆ ಹಾಗೂ ಸ್ಮರಣೆ ಇವುಗಳಲ್ಲಿರುವ ಆನಂದ ವರ್ತಮಾನದೊಳಗಿಲ್ಲ. ಪ್ರತೀಕ್ಷೆ ಮತ್ತು ಸ್ಮರಣೆಗಳಲ್ಲಿ ಬಹಳ ಮನುಷ್ಯ ಆನಂದ ಪಡ್ತಾನೆ. ನಾಳೆ ಇಂತಹ ಒಂದು ಊರಿಗೆ ಹೋಗ್ತೇವೆ, ಅಲ್ಲಿ ಆ ಪ್ರಕೃತಿ ಸೌಂದರ್ಯವನ್ನು ನೋಡ್ತೇವೆ, ಹಾಗಿರ್ತದೆ ಹೀಗಿರ್ತದೆ ಅಂತ ಇಲ್ಲಿಂದ ಟಿಕೆಟ್ ತೆಗೆಸಲಿಕ್ಕೆ ಹೋದಾಗಿನಿಂದ ವಿಚಾರ ಮಾಡ್ತಾ ಇರ್ತಾನೆ. ಅಲ್ಲಿ ನಿಂದಿರೋದು ಒಂದು ಕ್ಷಣ ಇರ್ತದೆ, ಬಹಳ ಹೊತ್ತು ನಿಂದಿರಲಿಕ್ಕೆ ಆಗುವುದಿಲ್ಲ. ಆದರೆ ಇಲ್ಲಿಂದ ಹೋಗಬೇಕು ಹೋಗಬೇಕು ನೋಡಬೇಕು, ಹಾಗಿರ್ತದೆ ಹೀಗಿರ್ತದೆ ಅಂತ ಕಲ್ಪನಾ ವಿಲಾಸದೊಳಗಿರ್ತಾನಲ್ಲ, ಅದೇ ಬಹಳ ದೊಡ್ಡ ಆನಂದ ಕೊಡ್ತದೆ. ಬಿಟ್ಟು ಬಂದ ಮೇಲೆ ಅದೇ ನೆನಪು ಮಾಡ್ಕೊಳ್ತಿರ್ತಾನಲ್ಲ, ಅದು ಬಹಳ ಆನಂದ ಕೊಡ್ತದೆ. ಯಾಕೆ ಅಂದರೆ ಬಹಳ ಹೊತ್ತಿರ್ತದೆ. ವರ್ತಮಾನ ಬಹಳ ಹೊತ್ತಿರೋದಿಲ್ಲ. ಎಲ್ಲಕ್ಕಿಂತಲೂ ಸಣ್ಣದಾದದ್ದು ವರ್ತಮಾನ. ವರ್ತಮಾನ ಅನ್ನೋದು ಎಷ್ಟು ಸಣ್ಣದಿದೆ ಗೊತ್ತಾ? ನೀವು ಹೀಗೆ ಬಟ್ ಮಾಡಿ ತೋರಿಸ್ಲಿಕ್ಕೆ ಬರೋದಿಲ್ಲ, ನೀವು ತೋರಿಸೋದ್ರೊಳಗೆ ಎರಡು ಸೆಕೆಂಡ್ ಹೋಗ್ಬಿಟ್ಟಿರ್ತದೆ. ವರ್ತಮಾನ ಅಂತನ್ನುವುದರಷ್ಟು ಸಣ್ಣ ವಸ್ತು ಯಾವುದಿಲ್ಲ. ಅತೀತಾನಾಗತಗಳಷ್ಟು ದೊಡ್ಡ ವಸ್ತು ಪ್ರಪಂಚದೊಳಗಿಲ್ಲ, ಅದು ಅನಂತ. ಅತೀತ ಎಷ್ಟು ಅನಂತ, ಇನ್ನು ಮುಂದೆ ಬರುವುದೆಷ್ಟು ಅದು ಅನಂತ, ಈಗ ಇದ್ದದ್ದೆಷ್ಟು ಅದು ಬಹಳೇ ಸ್ವಲ್ಪ, ಅದನ್ನು ಹೇಳಲಿಕ್ಕೆ ಬರುವುದಿಲ್ಲ. ಇಷ್ಟು ಮಾತಾಡೋದ್ರೊಳಗೆ ಒಂದು ಕೋಟಿ ಕ್ಷಣಗಳೊಳಗಿನ ಭಾಗಗಳು ಮುಗಿದು ಹೋಗಿದೆ, ಕ್ಷಣದೊಳಗಿನ ಫ್ರ್ಯಾಕ್ಷನ್ಸ್ ಮುಗಿದು ಹೋಗಿಬಿಟ್ಟಿವೆ. ಹಾಗಾದರೆ ಅದು ಬಹಳ ಸಣ್ಣದು. ಅದಕ್ಕೆ ಅಂದ ಅಕ್ರೂ ಅಂದ್ರೆ ಅಕ್ರೂರ ನಮಗೆಲ್ಲ ಕಲಿಸಿಕೊಡ್ತಾ ಇದ್ದಾನೆ.
ರಾಮದೇವರ ದರ್ಶನ ಅಥವಾ ತಿರುಪತಿ ವೆಂಕಟೇಶ ದೇವರ ದರ್ಶನ, ಅಲ್ಲಿ ಹೋದಾಗ ಬರೀ ಹರಟಿ ಹೊಡೆದು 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 ಹಾದಿಯೊಳಗೆಲ್ಲ ಬೋಂಡಾ ತಿಂದು ಸಮೋಸ ತಿಂದು ಅದನ್ನು ಮಾಡಿ ಇದನ್ನು ಮಾಡಿ ಸುಮ್ಮನೆ ಅಲ್ಲಿ ಹೋದಾಗ ಅಷ್ಟು ಎರಡು ಕೈ ಪಟ್ನೆ ಹೊಡೆದು ಹುಳ ಹೊಡೆದಾಗೆ ತಿರುಗಿ ಬಂದರೆ ಅದು ಉಪಯೋಗ ಇಲ್ಲರೋ. ತಿರುಪತಿ ಅಂತ ಅಂದ ತಕ್ಷಣ ಶುರುವಾಗಬೇಕು ಆ ಭಗವಂತನ ಅನಂತ ಗುಣಗಳು, ಆ ಪರಮಾತ್ಮನ ನಿರ್ದೋಷತ್ವ, ಅಖಿಲ ಜಗಜ್ಜನ್ಮಾದಿ ಕಾರಣ. ಸ್ವಾಮಿ ಪುಷ್ಕರಣಿ ತೀರೇ ರಮಯ ಸಹ ಮೋದತೆ. ನೇರವಾಗಿ ವೈಕುಂಠದಿಂದ ಇಳಿದು ಬಂದು ಪರಮಾತ್ಮ ನಿಂತಿದ್ದಾನೆ, ಅಭಯ ಹಸ್ತವನ್ನು ವರದ ಹಸ್ತವನ್ನು ತೋರಿಸ್ತಾ. ಸಾಕ್ಷಾತ್ ಭಗವಂತನೇ ನಿಂತದ್ದು ನಮಗೆ ಕಲ್ಲಿನಂತೆ ತೋರ್ತಾನೆ, ಆದರೆ ನಿಂತದ್ದು ದೇವರು ಸಾಕ್ಷಾತ್ತಲ್ಲಿ. ಅವನ ದರ್ಶನಕ್ಕೆ ನಾವು ಹೋಗ್ತಾ ಇದ್ದೇವೆ ಅಂತ ಕ್ಷಣೇ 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 ಮೈಯಲ್ಲಿ ರೋಮಾಂಚನ ಆಗಬೇಕು. ಅದು ಯಾತ್ರೆ. ಆಗ ನೀವು ಪುಣ್ಯ ಗಳಿಸೋದು ಹೆಚ್ಚು. ಎದುರಿಗೆ ನಿಂತಾಗ ಗಳಿಸುವ ಪುಣ್ಯ ಒಂದಾದರೆ, ಹೋಗುವಾಗ ಬರುವಾಗ ಬಂದಾದ ಮೇಲೆ ಇಡೀ ವರ್ಷದುದ್ದಕ್ಕೂ ನೆನೆದು ನೆನೆದು ನೀವು ಗಳಿಸುವ ಪುಣ್ಯ ಇದು ಅನಂತ. ಆ ಹಿಂದೆ ಮುಂದಿನ ಕಾಲಗಳಲ್ಲಿ ವ್ಯರ್ಥವಾಗಿ ಹರಟೆ ಹೊಡೆದು ಏನೋ ಚಿಂತನೆ ಮಾಡ್ತಾ ಊರು ಸಾಬರಿ ಎಲ್ಲ ಮಾಡ್ತಾ ಹೋಗಬೇಡಿ. ಕೈಯಲ್ಲಿ ಪುಸ್ತಕ ಇಟ್ಕೊಳ್ರಿ, ಪಾರಾಯಣ ಮಾಡ್ತಾ ಹೋಗ್ರಿ, ಕನ್ನಡದ ಭಾಗವತ ಪುಸ್ತಕಗಳನ್ನು ಹಿಡೀರಿ, ಭಗವಂತನ ಕಥೆಗಳನ್ನು ಓದ್ತಾ ಹೋಗ್ರಿ, ವೆಂಕಟೇಶ್ ಮಹಾತ್ಮೆ ಓದ್ತಾ ಹೋಗ್ರಿ, ರಾಮದೇವರ ಹತ್ರ ಬರ್ತೀರಿ, ರಾಮದೇವರ ಲೀಲೆಗಳನ್ನು ರಾಮದೇವರ ಗುಣಗಳನ್ನು ಸ್ಮರಣೆ ಮಾಡ್ತಾ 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 ಏನು ದೂರ ಹೋದ್ರೇನೆ ಯಾತ್ರ ಅಂತ ತಿಳ್ಕೊಬೇಡ್ರಿ. ನಾಳೆ ರಾಮದೇವರ ದರ್ಶನಕ್ಕೆ ಇವತ್ತಿನಿಂದ ನೀವು ಕಾಯ್ತಾ ಇರಬೇಕು. ಎಂತಹ ಚತುರ್ಯುಗ ಮೂರ್ತಿ, ಸಾಕ್ಷಾತ್ ಬ್ರಹ್ಮದೇವರು ಮುಟ್ಟಿ ಪೂಜೆ ಮಾಡಿದ್ದು, ಸ್ವತಃ ರಾಮದೇವರು ತಾ ಮುಟ್ಟಿ ಪೂಜೆ ಮಾಡಿದ್ದು. ಜಗತ್ತೊಳಗಿಂತಹ ಪ್ರತಿಮೆಗಳು ಇನ್ನೊಂದು ಕಡೆಗೆ ಇವೆಯೇ? ಅಂತಹ ಪ್ರತಿಮೆಗಳ ದರ್ಶನ ಇನ್ನಾಗ್ತದಲ್ಲ ಅಂತನ್ನೋದಕ್ಕೆ ಕಾಯ್ತಾ ಇರಬೇಕು. ಆ ಪ್ರತೀಕ್ಷೆಯೊಳಗೆ ಕೋಟಿ ಪುಣ್ಯ ಇದೆ. ಈ ಸಂದೇಶವನ್ನು ನಮಗೆ ಅಕ್ರೂರ ಬಹಳ ಸೌಮ್ಯವಾಗಿ ತಿಳಿಸ್ತಾ ಇದ್ದಾನೆ. ಅವನಂತಾನೆ, ಅಪ್ಯಂಘ್ರಿ ಮೂಲೆ ಪತಿತಸ್ಯ ಮೇ ವಿಭುಶಿರಸ್ಯ ಧಾಸ್ಯನ್ ನಿಜಹಸ್ತ ಪಂಕಜಂ ದತ್ತಾಭಯಂ ಕಾಲಭುಜಂಗ ರಂಹಸ ಪ್ರೋದ್ವೇಜಿತಾನಾಂ ಶರಣೈಷಿನಾಂ ನೃಣಾಂ. ನಾನು ಹೋಗ್ತೇನೆ, ಹೋದ ತಕ್ಷಣ ರಾಮಕೃಷ್ಣರು ಹೀಗೆ ಹಾಲು ಕರಿತಾ ನಿಂತಿರ್ತಾರೆ. ಅವರು ಬೇರೆ ಕೆಲಸ ಮಾಡುವುದಿಲ್ಲ, ಗೋಗಳ ಹತ್ರ ಇರುವವರವರು, ಗೋರಕ್ಷಕರವರು. ಅವರ ಹತ್ರ ನಾನು ಹೋದ ತಕ್ಷಣ ನಾನು ಕಾಲಿಗೆ ಬೀಳ್ತೇನೆ, ನನ್ನನ್ನು ಎಬ್ಬಿಸ್ತಾರೆ ಕೈಯಿಂದ ಹಿಡಿದು, ಅಮೃತಮಯವಾದ ಕರದಿಂದ ನನ್ನನ್ನು ಎತ್ತಿ ತಲೆಯ ಮೇಲೆ ಕೈ ಇಡ್ತಾರೆ. ಯಾವ ಕೈ ಸಮಗ್ರವಾಗಿರತಕ್ಕಂತಹ ಸಂಸಾರದ ಸರ್ಪವನ್ನೇ ನಾಶ ಮಾಡುವಂತಹ ಅಮೃತತುಲ್ಯವಾದ ಕೈ, ಆ ಕೈಯಿಂದ ನನ್ನ ತಲೆಯ ಮೇಲೆ ಕೈ ಇಡ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಏನಪ್ಪ ಹೇಗಿದ್ದಿ ಅಂತ ನನಗೆ ಕೇಳ್ತಾರೆ. ಸುಹೃತ್ತಮಂ ಜ್ಞಾತಿ ಮನನ್ಯ ದೈವತಂ, ಅದಕ್ಕಂತಾನೆ ಲಬ್ಧಾಂಗ ಸಂಗಂ ಪ್ರಣತಂ ವಕ್ಷತೆ ಅಕ್ರೂರ ತತ. ಇವೆಲ್ಲ ನೆನೆಸ್ಕೊಳ್ತಾನೆ. ಹೀಗೆ ಅನ್ಬಹುದಲ್ಲ ಕೃಷ್ಣ ನನಗೆ, ಏನಪ್ಪ ಅಕ್ರೂರ ತತ ಅಂದ್ರೆ ಕೂಸು ಅಂತ ಅರ್ಥ, ತಾತ ತತ ಎರಡು ಅಂತಾರೆ. ಹೇ ತತ, ಎಲೆ ಮಗುವೇ, ತಾನು ಮುದುಕ, ಆದ್ರೆ ಕೃಷ್ಣ ನನ್ನನ್ನು ಹೀಗೆ ಮಾತಾಡಿಸ್ತಾನೆ ಅಂತ ಇವನು ಊಹೆ ಮಾಡ್ತಾನೆ. ಈ ಮುದುಕನಿಗೆ ಆ ಕೂಸು ಮಾತಾಡಿಸ್ತದಂತೆ, ಏ ಮಗು ಚೆನ್ನಾಗಿದ್ದೀಯಾ, ಆರಾಮಿದ್ದೀಯಾ, ಕಂಸ ಹೇಗಿದ್ದಾನೆ, ನಮ್ಮ ತಂದೆ ತಾಯಿಗಳಿಗೇನು ಬಹಳ ಪೀಡೆ ಕೊಟ್ಟಿಲ್ಲಲ್ಲ, ಬಹಳ ಅಧರ್ಮ ಮಾಡ್ತಾ ಇದ್ದಾನೋ ಹೇಗೆ, ಜನರಿಗೆ ಅವನಿಂದ ತೊಂದರೆಯಾಗಿದೆಯೋ, ನಾನೇನು ಮಾಡಬೇಕಾದದ್ದುಂಟು, ನಿಮಗೇನು ನನ್ನಿಂದ ರಕ್ಷಣೆ ಬೇಕು, ಹೀಗೆಲ್ಲ ನನ್ನನ್ನು ಮಾತಾಡಿಸಬಹುದು ಕೃಷ್ಣ ಅಂತ ಅದನ್ನೇ ವಿಚಾರ ಮಾಡ್ತಾ ಇದ್ದಾನೆ. ಆ ಕೃಷ್ಣನ ಮುಖ, ಅವನ ಮುದ್ದು ತುಟಿಯಿಂದ ಬರುವ ಮಾತುಗಳು, ಅದನ್ನೇ ಚಿಂತನೆ ಮಾಡ್ತಾ ಮಾಡ್ತಾ ಹೊರಟಿದ್ದಾನೆ. ಈ ರೀತಿಯಾಗಿ ಹೊರಟು ಕೃಷ್ಣ ಪರಮಾತ್ಮನ ಹತ್ತಿರ ಬಂದಿದ್ದಾನೆ. ಆದರೆ ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ಅಂತಿದ್ದಾಗೆ ಇವನು ಅನ್ಕೊಂಡ್ರೆ ಹಾಗೆ ಯಾಕೆ ಮಾಡ್ಬೇಕು ಕೃಷ್ಣ? ಇವನು ಆಕಳದ ಹತ್ತಿರ ಇರಬಹುದು ಅಂತ ತಿಳ್ಕೊಂಡ್ರೆ ಅವನು ಇನ್ನೆಲ್ಲೋ ಮಂಚದ ಮೇಲೆ ಮಲ್ಕೊಂಡಿರ್ಬೋದಾಗಿತ್ತು. ಆದರೆ ಸತ್ಯಂ ವಿಧಾತುಂ ನಿಜಭೃತ್ಯ ಚಿಂತಿತಂ, ತನ್ನ ಭೃತ್ಯನಾದಂತಹ ಅಕ್ರೂರ ಏನು ವಿಚಾರ ಮಾಡಿದ್ದಾನೆ, ಅವನಿಗೆ ಯಾಕೆ ಮನಸ್ಸಿಗೆ ದುಃಖ ಕೊಡಬೇಕು, ನಾನೇನೋ ಅನ್ಕೊಂಡಿದ್ದೆ ಏನೋ ಆಯಿತು ಅಂತ ಅವನು ಹೇಗೆ ಅನ್ಕೊಂಡಿದ್ದಾನೆ ಹಾಗೆ ಹೂಬೇ ಹೂ ಅಂತಾರಲ್ಲ, ಅದೇ ರೀತಿಯಾಗಿ ಆಕಳದ ಹತ್ರ ಅಂದರೆ ಆಕಳದ ಹತ್ರನೇ ನಿಂತಿದ್ದಾನೆ. ಅಣ್ಣ ತಮ್ಮ ನಿಂತಿರ್ತಾರೆ ಅಂದರೆ ಅಣ್ಣ ತಮ್ಮರೇ ನಿಂತಿದ್ದಾರೆ. ಇವನು ಪೀತಾಂಬರ, ಅವನು ನೀಲಾಂಬರ, ಇಬ್ಬರೂ ನಿಂತಿದ್ದಾರೆ. ಆ ಗೋಷ್ಠದಲ್ಲಿ ಅವರ ದರ್ಶನ ಮಾಡಿದ್ದಾನೆ. ಗಟ್ಟಿಯಾಗಿ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದಾನೆ. ಕಾಲು ಮುಟ್ಟಿ ನಮಸ್ಕಾರ ಮಾಡಿದರೆ ಕೃಷ್ಣ ಪರಮಾತ್ಮ ಹಾಗೂ ಬಲರಾಮ ಇಬ್ಬರೂ ಎರಡೂ ಕೈಗಳಿಂದ ಎತ್ತಿ ಆಲಿಂಗನ ಮಾಡಿಕೊಂಡು ತಲೆಯ ಮೇಲೆ ಕೈ ಇಟ್ಟು ಅವನೇನೇನು ಚಿಂತನೆ ಮಾಡಿದ್ದ ಹಾಗೇ ಮಾಡಿದ್ದಾನೆ ಕೃಷ್ಣ. ಏನು ಮಗು ಹೇಗಿದ್ದಿ ಅಂತ ಪರಮಾತ್ಮ ಮಾತಾಡಿಸ್ತಾ ಇದ್ದ. ಇಷ್ಟಲ್ಲ, ಇನ್ನೂ ಕೃಷ್ಣನ ಹತ್ರ ಬರೋಕ್ಕಿಂತ ಮೊದಲಿಗೆ ಅವನು ಪ್ರವೇಶ ಮಾಡ್ತಾನೆ ಬೃಂದಾವನದೊಳಗೆ. ಅಲ್ಲಲ್ಲಲ್ಲಿ ದೇವರ ಹೆಜ್ಜೆಗಳು ಕಾಣಿಸ್ತದವನಿಗೆ. ಏನು ಭಗವಂತನ ಹೆಜ್ಜೆಗಳು, ಧ್ವಜ ವಜ್ರ ಅಂಕುಶ ಚ ಪದ್ಮಾದಿಗಳಿಂದ ಚಿಹ್ನಿತವಾಗಿರತಕ್ಕಂತಹ ಹೆಜ್ಜೆಗಳನ್ನು ನೋಡಿದ, ಇದು ದೇವರ ಹೆಜ್ಜೆ ಅಂತ ಅವನಿಗೆ ಗೊತ್ತಾಯಿತು. ಅವನು ಶಾಸ್ತ್ರಜ್ಞ, ಅವನು ಬ್ರಹ್ಮದೇವರ ಕೈಯಲ್ಲಿ ತರಬೇತಿ ಪಡೆದಂತಹ ವ್ಯಕ್ತಿ, ಸಣ್ಣವನೇ ಅವನು. ರಥದಿಂದ ಜಿಗದವನೇ ಹೊರಳಾಡ್ತಾ ಇದ್ದಾನೆ. ಇನ್ನು ನಾನು ರಥ ಹತ್ತೋದ್ರೊಳಗೆ ಅರ್ಥ ಇಲ್ಲ ಅಂದ. ಎಲ್ಲಿ ಕೃಷ್ಣನ ಹೆಜ್ಜೆಗಳು ಶುರುವಾಯಿತು ಅದರ ಮೇಲೆ ನಾನು ಭರ್ರಂತ ರಥ ಹೊಡೆಸಿಕೊಂಡು ಹೋಗೋದೆ ಸಾಧ್ಯವಿಲ್ಲ ಅಂಥೇಳಿ ಶ್ರೀಮದಾಚಾರ್ಯರು ವರ್ಣನೆ ಮಾಡ್ತಾರೆ. ಸೋಚೇಷ್ಟತಾತ್ರ, ಅದರ ಮೇಲೆ ಹೊರಳಾಡ್ತಾ ಇದ್ದಾನೆ. ಪಾಂಸುಷು ಅಜೇಷ ಪುರುಹೂತ ಮುಖೈಹಿ, ಆ ಭಾರೀ ಭಾರೀ ದೇವತೆಗಳು ಭ್ರಾಜತ್ ಕಿರೀಟ ಮಣಿ ಲೋಚನ ಗೋಚರೇಶು, ದೇವತೆಗಳು ಬ್ರಹ್ಮಾದಿ ದೇವತೆಗಳು ತಲೆಗಟ್ಟಿಸಿ ಯಾವ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ, ಯಾವ ಪಾದದ ಧೂಳಿಯ ದರ್ಶನ ಅವರ ಕಿರೀಟಗಳ ಮಣಿಗಳಿಗೆ ಆಗ್ತದೆ, ಅರ್ಥಾತ್ ಕಿರೀಟಗಳಿಂದ ಘಟ್ಟಿಸ್ತಾರೆ ತಲೆ, ಅಂತಹ ಪಾದಧೂಳಿಗಳು ನನಗಿಷ್ಟು ಸುಲಭವಾಗಿ ಸಿಕ್ಕದೆಯಲ್ಲ. ಎಲ್ಲೋ ಒಂದು ಏನು ಟೀಕಾಚಾರ್ಯರ ಪಾದ ಸೋಕಿದ ಕೊನೆ ಧೂಳಿ ತಾಕಿದ ಮನುಜರಿಗೆ ಅಂತ ದಾಸರಂತಾರೆ. ಟೀಕಾಕೃತ್ಪಾದರಿಗೆ ತಾಕಿದಂತಹ ಒಂದು ಪಾದಕ್ಕೆ ತಾಕಿದ ಒಂದು ಧೂಳಿ ಮೈಗೆ ಹತ್ತಿದರೆ ಸಾಕು, ಆ ಮನುಜ ಧನ್ಯ, ಅವನು ಕೃತಾರ್ಥ, ಅವನಿಗೆ ಉದ್ಧಾರ ಆಯಿತು ಅಂತ.
ಒಬ್ಬ ಸಾಮಾನ್ಯ ಶ್ರಾದ್ದ ಮಾಡುವಾಗ ಬರೀ ಎಳ್ಳು ದರ್ಭ ಒದ್ದಿ ಬಟ್ಟಿ ಎಡಕ್ಕೆ ಬಲಕ್ಕೆ ಇಷ್ಟೇ ಗಮನ ಇರಬಾರ್ದು, ಮಂತ್ರಗಳ ಅರ್ಥದ ಕಡೆಗೆ ಲಕ್ಷ್ಯ ಇರಬೇಕು. ಬ್ರಾಹ್ಮಣರ ಪಾದಧೂಲಿಯ ಮಹತ್ವ ಎಷ್ಟು ಅಂತ ಹೇಳ್ತಾರೆ. ಸಮಸ್ತ ಸಂಪತ್ ಸಮವಾಪ್ತಿ ಹೇತವಃ ಸಮುತ್ಥಿತಾಪತ್ಕುಲ ಧೂಮಕೇತವಃ ಅಪಾರ ಸಂಸಾರ ಸಮುದ್ರ ಸೇತವಃ ಪುನಂತು ಮಾಂ ಬ್ರಾಹ್ಮಣ ಪಾದಪಂಸಃ. ಎಲ್ಲ ಆಪತ್ತುಗಳನ್ನು ಕಳೆದು ಎಲ್ಲ ವಿಧವಾದ ಸಂಪತ್ತುಗಳನ್ನು ಕೊಡತಕ್ಕಂತಹ ಮಹಾ ಸಾಮರ್ಥ್ಯ ಅದರೊಳಗಿರ್ತದೆ. ಅಷ್ಟು ಆ ಪಾದಧೂಲಿಯ ಮಹತ್ವ ಭಗವದ್ಭಕ್ತರಿಗಿದೆ ಅಂದರೆ ಇನ್ನು ಭಗವಂತನದೇನಿರಬಹುದು ವಿಚಾರ ಮಾಡಿ. ಹೊರಳಾಡ್ತಾ ಇದ್ದಾನೆ ಆ ಪಾದಧೂಲಿಯ ಮೇಲೆ, ಆನಂದವಾಗಿದೆ. ಹಳೆ ಕಾಲಕ್ಕೆ ಬ್ರಾಹ್ಮಣರ ಊಟ ಆಯಿತು ಅಂದರೆ ಎಂಜಲದ ಎಲೆ ಮೇಲೆ ಹೊರಳಾಡ್ತಾ ಇದ್ರು ಮನೆಯಲ್ಲಿ ಯಜಮಾನರು. ಅವರ ಪಾದಧೂಲಿ ಆ ಎಂಜಲು ಒಂದು ಕಡೆಗೆ ಹೇಳ್ತಾರೆ, ಭಗವಂತನ ಜ್ಞಾನ ಆಗಬೇಕು, ಪಾದಧೂಲಿಯ ಅಭಿಷೇಕ ಆಗಬೇಕು, ಇಲ್ಲದಿದ್ದರೆ ಆಗುವುದಿಲ್ಲ. ನೈಷಾಂ ಮತಿಸ್ತಾವದುರುಕ್ರಮಾಂಘ್ರಿಂ ಸ್ಪೃಶತ್ಯನರ್ಥಾಪಗಮೋ ಯದು ಯದುತ್ಥಃ ಮಹೀಯಸಾಂ ಪಾದರಜೋಭಿಷೇಕಂ ನಿಷ್ಕಿಂಚನಾನಾಂ ನ ವೃಣೀತ ಯಾವತ್. ಎಲ್ಲಿಯವರೆಗೆ ಮಹಾತ್ಮರ ಪಾದಧೂಲಿಯ ಅಭಿಷೇಕ ಆಗೋದಿಲ್ಲ, ಅವರ ಪಾದಸ್ಪರ್ಶ ಆಗೋದಿಲ್ಲ, ಅವರ ಅನುಗ್ರಹ ಆಗೋದಿಲ್ಲ, ಅಲ್ಲಿಯವರೆಗೆ ಏನು ಲಗ ಹೊಡೆದರೂ ಭಗವಂತನ ಜ್ಞಾನ ಆಗಲಿಕ್ಕೆ ಸಾಧ್ಯವಿಲ್ಲ. ಇದನ್ನು ಶ್ರೀಮದ್ ಭಾಗವತ ಹೇಳಿದೆ. ಅಂದ ಮೇಲೆ ಆ ಪರಮಾತ್ಮನ ಸಾಕ್ಷಾತ್ ಪಾದಧೂಲಿಯ ಮೇಲೆ ಹೊರಡಾಡ್ತಾ ಇದ್ದ. ಸೋಚೇಷ್ಟತಾತ್ರ ಜಗದೀಶಿತು ರಂಗಸಂಗ ಲಬ್ಧೋಚ್ಚಯೇಷು ನಿಖಿಲಾಘ ವಿದಾರಣೇಶು. ಯಾಕೆ ಆ ಧೂಳಿ ಮಣ್ಣದು, ಮಣ್ಣಿಗೆ ಯಾಕೆ ಇಷ್ಟು ಮಹತ್ವ ಅಂದರೆ ಶ್ರೀಮದಾಚಾರ್ಯರಂತಾರೆ, ಜಗದೀಶಿತು ರಂಗಸಂಗಾತ್ ಲಬ್ಧೋಚ್ಚಯೇಷು ನಿಖಿಲಾಘ ವಿದಾರಣೇಶು. ಎಲ್ಲ ಪಾಪಗಳನ್ನು ಸುಟ್ಟು ಹಾಕುವ ಸಾಮರ್ಥ್ಯ ಅದಕ್ಕೆ ಬಂದಿದೆ, ಮಹಾಪುಣ್ಯವನ್ನು ಸುರಿಯುವ ಸಾಮರ್ಥ್ಯ ಅದಕ್ಕೆ ಒದಗಿದೆ. ಅದಕ್ಕೆ ಕಾರಣ ಜಗದೀಶಿತು, ಜಗನ್ನಿಯಾಮಕನ ಅಂಗಸಂಗ ಆಗಿದೆಯಲ್ಲ ಆ ಪಾದಧೂಲಿಗೆ. ಅದೊಂದು ಮಣ್ಣಲ್ಲ, ಅದು ಸಾಮಾನ್ಯ, ಅದು ಸಕಲ ದೇವತೆಗಳ ಸನ್ನಿಧಾನಕ್ಕೆ ಪಾತ್ರವಾದ ಅದ್ಭುತವಾದ ಒಂದು ಪ್ರತೀಕ, ಅದು ಅಧಿಷ್ಠಾನ ಅದು ಅಂತ ತಿಳಿದು ಹೊರಳಾಡ್ತಾ ಹೊರಳಾಡ್ತಾ ಹೋಗ್ತಾ ಇದ್ದಾನೆ. ಕೃಷ್ಣನ ದರ್ಶನ ಆಯಿತು, ಕೃಷ್ಣ ಅನುಗ್ರಹ ಮಾಡಿದ, ಆಲಿಂಗನ ಮಾಡಿಕೊಂಡ. ಅವನಿಗೆ ಎಲ್ಲ ವಿಧವಾದ ವಿಚಾರಗಳನ್ನು ಅವನ ಜೊತೆಗೆ ಮಾಡಿದ್ದಾನೆ. ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೇ. ಪರಮಾತ್ಮ ಪ್ರಸನ್ನನಾದ ಮೇಲೆ ಯಾವ ಮನೋರಥಗಳು ಪೂರ್ಣವಾಗುವುದಿಲ್ಲ. ಅಕ್ರೂರನ ಅನಿಸಿಕೆಗಳೆಲ್ಲವೂ ಪರಿಪೂರ್ಣವಾಗಿದೆ. ಕೃಷ್ಣ ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾನೆ, ಹೇಗಿದ್ದಾನೆ, ಯದುಗಳನ್ನು ಹೇಗೆ ನೋಡಿಕೊಳ್ತಾ ಇದ್ದಾನೆ ಎಲ್ಲ ಕೇಳಿದರೆ ಅವನು ಸತ್ಯ ಹೇಳಿಬಿಟ್ಟ. ನಿಮ್ಮ ತಂದೆ ತಾಯಿ ಎಲ್ಲ ಯದುಗಳನ್ನು ಸಂಹಾರ ಮಾಡುವ ಪ್ರಯತ್ನದೊಳಗಿದ್ದಾನೆ. ಮೊದಲಿಗೆ ನಿಮ್ಮಿಬ್ಬರನ್ನು ಸಂಹಾರ ಮಾಡಬೇಕು ಅಂತ ಅವನು ಎಲ್ಲ ಪ್ರಯತ್ನ ನಡೆಸಿದ್ದಾನೆ. ಇಷ್ಟು ದಿವಸ ಸಾಕಷ್ಟು ದೈತ್ಯರನ್ನು ಅಸುರರನ್ನು ಕಳಿಸಿದ, ಇನ್ನು ಮೇಲೂ ಪ್ರಯತ್ನ ಮಾಡ್ತಾ ಇದ್ದಾನೆ. ಹೆಸರಿಗೆ ಒಂದೇನೋ ಯಜ್ಞ ಮಾಡ್ತೀನಿ ಅಂತ ಹೂಡಿದ್ದಾನೆ, ಅದೆಲ್ಲ ಸುಳ್ಳು, ನಿನ್ನನ್ನು ಕೊಲ್ಲೋದಕ್ಕೆ ಇದೆಲ್ಲ ಪ್ರಯತ್ನ ಇದೆ. ಅದನ್ನು ತಿಳಿದುಕೊಂಡು ನೀನು ಸರಿಯಾಗಿ ಅವನನ್ನು ಶಾಸನ ಮಾಡಿ ಎಲ್ಲ ವಿಧವಾದಂತಹ ದುಷ್ಟರ ಸಂಹಾರ ಮಾಡಿ ಲೋಕ ರಕ್ಷಣೆ ಮಾಡಬೇಕು ಅಂತ ಅಕ್ರೂರ ಪ್ರಾರ್ಥನೆ ಮಾಡಿಕೊಂಡಿದ್ದಾನೆ. ಅಕ್ರೂರ ಬಂದಿದ್ದಾನೆ ಯಾಕೆ ಅಂತ ಗೊತ್ತಾಗಿಬಿಟ್ಟಿದೆ. ಅಷ್ಟರೊಳಗೆ ಇಡೀ ಊರಿಗೆಲ್ಲ ಸುದ್ದಿ ಗೊತ್ತಾಯ್ತು. ಗೋಪಿಕಾ ಸ್ತ್ರೀಯರು ಅಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಎಲ್ಲ ಊರಿನ ಜನರಿಗೆಲ್ಲ ದುಃಖವಾಗ್ತಾ ಇದೆ. ಗೋಪಿಕಾ ಸ್ತ್ರೀಯರಂತಾರೆ, ಅಹೋ ವಿಧಾತಸ್ತವ ನ ಕ್ವಚಿದ್ದಯಂ ಸಂಯೋಜ್ಯ ಮೈತ್ರ್ಯಾ ಪ್ರಣಯೇನ ದೇಹಿನಃ ತಾಂಶ್ಚ ಕೃತಾರ್ಥಾನ್ ವಿನು ವಿಯುನಂಶ ಪಾರ್ಥಕಂ ವಿಚೇಷ್ಟಿತಂ ತೇರ್ಭಕ ಚೇಷ್ಟಿತಂ ಯಥಾ. ಏನು ಹುಡುಗಾಟಿಗೆ ಮಾಡ್ತೇನು ಅಂತ, ಅರ್ಭಕ ಚೇಷ್ಟಿತ ಅಂದ್ರೆ ಹುಡುಗಾಟ ಮಾಡ್ತೇನು ಅಂತ ಕೇಳ್ತಾರೆ ಬ್ರಹ್ಮದೇವರಿಗೆ. ಏನು ನಡೆಸಿರಿ ನೀವು ಅಂತ. ನೋಡ್ರಿ, ಅದು ನಿಜವಾಗಿ ಅವರಿಗೆ ಗೊತ್ತಿಲ್ಲ ಈ ಅಕ್ರೂರನೊಳಗೆ ಬ್ರಹ್ಮದೇವರು ಕೂತಿ ಕೆಲಸ ಮಾಡ್ಲಿಕ್ಕತ್ತಾರೆ ಅಂತ. ಅವರು ಸುಮ್ಮನೆ ಅಂತಾರೆ, ಎಲ್ಲವನ್ನೂ ಮಾಡುವವನು ಬ್ರಹ್ಮನೇ ಅಲ್ಲ, ವಿಧಾತ ಅವನು. ಏನು ಕೆಲಸ ಮಾಡ್ತೀಯಪ್ಪ ಬ್ರಹ್ಮ ನೀನು? ನಿನಗೆ ಇಚ್ಛೆ ಇದ್ದಿದ್ದಿಲ್ಲ ಅಂದರೆ ಕೃಷ್ಣನ ಭೇಟಿಯೇ ಮಾಡಿಸಬಾರ್ದಾಗಿತ್ತು ನಮಗೆ, ಕೃಷ್ಣನ ಮೇಲೆ ಭಕ್ತಿನೇ ಹುಟ್ಟಿಸಬಾರ್ದಾಗಿತ್ತು. ಇಷ್ಟು ಕೃಷ್ಣನ ಮೇಲೆ ನಮಗೆ ಭಕ್ತಿ ಹುಟ್ಟೋ ಹಾಗೆ ಮಾಡಿ, ನಮ್ಮನ್ನು ಆಕರ್ಷಣೆ ಮಾಡೋ ಹಾಗೆ ಮಾಡಿ, ಇಷ್ಟು ನಾವು ಅವನ ಮೇಲೆ ಪ್ರೀತಿ ಮಾಡೋ ಹಾಗೆ ಆದ ಮೇಲೆ ಮತ್ತೆ ಯಾಕೆ ಕರ್ಕೊಂಡು ಹೋಗ್ಬೇಕು? ಯಾವುದ್ರ ಎರಡರ ಪೈಕಿ ಒಂದು ಮಾಡು. ಪ್ರೀತಿ ಹುಟ್ಟಿಸ್ತೀಯಾ, ಕೊನೆವರೆಗೂ ಇರೋ ಹಾಗೆ ಮಾಡು. ಇಲ್ಲ ನಿನಗೆ ವಿಯೋಗ ಮಾಡಿಸ್ಬೇಕು ಅಂತ ಇಚ್ಛೆ ಇದ್ದರೆ ಪ್ರೀತಿಯನ್ನೇ ಮಾಡಿಸ್ಬೇಡ, ಸಂಯೋಗವನ್ನೇ ಮಾಡಿಸ್ಬೇಡ. ಬ್ರಹ್ಮದೇವರಂದ್ರು ನನ್ನ ಕೆಲಸನೇ ಅದು ಅಂದರು, ಸಂಯೋಗಾಹ ವಿಪ್ರಯೋಗ ಅಂತಹ, ಕೂಡಿಸೋದೇ ಬಿಡಿಸೋದಕ್ಕೆ ನಾನು ಯಾವುದೂ ಶಾಶ್ವತವಾದ ಸಂಯೋಗ ಇಲ್ಲ. ಎಷ್ಟು ಕೂಡುವುದಿದೆ, ಒಂದಿಲ್ಲ ಒಂದು ದಿವಸ ಬಿಡುವುದಿದ್ದೇ ಇರುತ್ತದೆ, ಶಾಶ್ವತ ಅಂತ ತಿಳಿಯುವುದಲ್ಲ. ಇದರರ್ಥ ಲೌಕಿಕದಲ್ಲಿ. ಆದರೆ ನಿಜವಾದ ಅರ್ಥದಲ್ಲಿ ನೋಡಿದರೆ ನಿಮಗೆ ಭಗವಂತನ ವಿಯೋಗವಾಗುವುದೇ ಇಲ್ಲ. ಯಾಕೆ ಭಗವಂತನ ವಿಯೋಗ ಆಗ್ತದೆ? ಹೇಗೆ ಭಗವಂತನ ವಿಯೋಗ ಆಗೋದು? ಎಲ್ಲಿ ಹೋಗುವವರು ನೀವು? ಅದಕ್ಕೆ ಒಬ್ಬರು ಹೇಳಿದರು, ದೇವರಿಗೆ ಎಲ್ಲ ಶಿಕ್ಷೆ ಕೊಡ್ಲಿಕ್ಕೆ ಬರ್ತದಂತೆ, ಎಲ್ಲ ಶಿಕ್ಷೆ ಕೊಡ್ಬೋದು. ಫಾಶಿ ಕೊಡ್ಬೋದು ಅವನು, ಕೈ ಮುರಿಬೋದು, ಕಾಲು ಮುರಿಬೋದು, ಕಣ್ಣು ಕಿತ್ಬೋದು, ಮೂಗು ಕಿತ್ಬೋದು, ಬೇಕಾದ್ ಮಾಡ್ಬೋದು ದೇವರು ಪಾಪ ಮಾಡಿದವರಿಗೆ. ಆದರೆ ಇವತ್ತಿನ ರಾಜರಿಗೆ, ಇವತ್ತಿನ ಸರ್ಕಾರಕ್ಕೆ ಮಾಡುವ ಒಂದು ಶಿಕ್ಷೆ ಮಾತ್ರ ದೇವರಿಗೆ ಮಾಡಲಿಕ್ಕಾಗಿಲ್ಲ. ಆ ದೃಷ್ಟಿಯಲ್ಲಿ ದೇವರಿಗೆ ಅಶಕ್ತ ಅಂತ ಹೇಳ್ಬೋದು. ಅದೇನಪ್ಪ ಹಾಗಂತೀರಿ ಅಂದರೆ, ಹೌದು. ಏನು ಅಂದರೆ ಅವನಿಗೆ ಬ್ಯಾನ್ ಮಾಡಲಿಕ್ಕಾಗೋದಿಲ್ಲ, ದೇಶದಿಂದ ಹೊರಗೆ ಹಾಕ್ಲಿಕ್ಕಾಗೋದಿಲ್ಲ. ಯಾಕೆ ಅಂದರೆ ಇಡೀ ಜಗತ್ತೇ ಅವನ ದೇಶ, ಎಲ್ಲಿ ಹಾಕ್ಬೇಕು ಅವನು? ಏ ಇವನು ಮಹಾ ಮುಟ್ಟಾಳ ಅಪರಾಧ ಮಾಡಿದ್ದಾನೆ, ನಮ್ಮ ದೇಶದೊಳಗೆ ಇರ್ಲಿಕ್ಕೆ ಲಾಯಕಲ್ಲ, ಇವನು ಸತ್ತಿ ಊರೊಳಗೆ ಇರ್ಲಿಕ್ಕೆ ಯೋಗ್ಯ ಅಲ್ಲ ಅಂತ ಸತ್ತಿ ಊರು ಬಿಟ್ಟು ನೀವು ಹಾಕ್ಬೋದು. ಯಾಕಂದ್ರೆ ನಿಮ್ಗೆ ಸತ್ತಿ ಅಷ್ಟೇ ನಿಮ್ಮ ಊರು. ಆದರೆ ಭಾರತದ ಪ್ರಧಾನಮಂತ್ರಿ ಅವನು ಸತ್ತಿ ಊರು ಬಿಟ್ಟು ಹೊರಗೆ ಹಾಕಿದರೆ ಅವನಿಗೆ ಊರು ಬಿಟ್ಟು ಹೊರಗೆ ಹಾಕಿದಾಗ ಆಗಲಿಲ್ಲ, ಅವನು ಭಾರತ ಬಿಟ್ಟು ಹೊರಗೆ ಹಾಕ್ಬೇಕು, ಹಾಕ್ಬೋದು. ಆದರೆ ವಿಶ್ವನಾಯಕ ಅವ್ಯಾಕೃತ ಗೃಹಸ್ಥಾಯ, ಇಡೀ ಅವ್ಯಾಕೃತ ಆಕಾಶವನ್ನೇ ಮನೆ ಮಾಡಿಕೊಂಡಿದ್ದ ಪರಮಾತ್ಮ ಎಲ್ಲಿ ಹಾಕ್ಬೇಕು ಅವನು ಹೊರಗೆ? ಅವನಿಗೆ ಹೊರಗೆ ಹಾಕ್ಲಿಕ್ಕೆ ಸ್ಥಳನೇ ಇಲ್ಲ ಅವನಿಗೆ. ಅದರ ಅಭಿಪ್ರಾಯ ಇದರೊಳಗಿನ ತತ್ವ ತಿಳಿಯೋದೇನು ಅಂದರೆ ದೇವರು ಅಶಕ್ತ ಅಂತ ಅರ್ಥ ಅಲ್ಲ, ಅಚಿಂತ್ಯ ಶಕ್ತಿ ಇದೆ ಅವನಿಗೆ. ಆದರೆ ಭಗವಂತನ ವಿಯೋಗ ಯಾರಿಗೂ ಆಗುವುದಿಲ್ಲ, ಸರ್ವತ್ರ ವ್ಯಾಪ್ತನಾದವನು ದೇವರು ಎಂಬುದಾಗಿ ನಾವು ತಿಳಿಯಬೇಕು.
ಆ ಅಭಿಪ್ರಾಯವನ್ನು ಮನಸ್ಸಿನಲ್ಲಿ ಮಾಡಿಕೊಂಡಿದ್ದಾರೆ ಬ್ರಹ್ಮದೇವರು, ಎದುರಿಗೆ ಮಾತಾಡಲಿಲ್ಲ. ನಿನಗೆ ಯಾರು ನಾಮಕರಣ ಮಾಡಿದ್ರೋ, ಯಾರು ನಿನ್ನ ಸ್ವಾದರತ್ತೆ ಕರೆದರ ಕರೆ ಹಾಕಿನ ಒಂದು ಕೈ ನೋಡ್ತೀನಿ ಅಂದ್ರು ಗೋಪಿಕಾಸ್ತ್ರೀಯರು. ಅಕ್ರೂರ ಅಂತ ಯಾಕೆ ಹೆಸರಿಟ್ಟಾರೆ? ನೀನು ಕ್ರೂರ ಅಂತ ಇಡಬಾರ್ದಾಗಿತ್ತೆ. ಕ್ರೂರಸ್ತ್ವಮಕ್ರೂರ ಸಮಾಖ್ಯಯಾ ಸ್ಮೃತಃ, ಸುಮ್ ಸುಮ್ಮನೆ ಅಕ್ರೂರ ಅಂತ ಇಟ್ಟಾರೆ, ಬುದ್ಧಿ ಇಲ್ಲ ಅವಳಿಗೆ. ನನಂದ ಸೂನುಹು, ಈ ಅಕ್ರೂರನಿಗೆ ಬೈದು ಕೃಷ್ಣನ ಮೇಲೆ ಸ್ವಲ್ಪ ಆಕ್ರೋಶ ಮಾಡಿದಂತೆ ಪ್ರೇಮದಿಂದ ಮಾತಾಡ್ತಾರೆ ಗೋಪಿಕಾಸ್ತ್ರೀಯರು. ಏನಪ್ಪ ಕೃಷ್ಣ, ಅವ ಹೇಗೆ ಇರಲಿ, ಅವನಿಗೆ ಬುದ್ಧಿ ಇಲ್ಲ, ಅವನು ಮಾಡ್ತಾನೆ, ಅವನು ಅಕ್ರೂರ ಅಂತೋ ಕ್ರೂರ ಅಂತೋ ಇರಲಿ, ನೀ ಯಾಕೆ ಹೋಗಬೇಕು? ನನಂದ ಸೂನುಹು ಕ್ಷಣಭಂಗ ಸೌಹೃದ ಸಮೀಕ್ಷತೇನ ಸ್ವಕೃತಾತುರಾ ಅಪಿ ವಿಹಾಯ ಗೇಹಾನ್ ಸ್ವಜನಾನ್ ಸುತಾನ್ ಪತೀನ್ ಸ್ವದಾಸ್ಯ ಮದ್ಧ ಉಪಗತಾಃ ನವಪ್ರಿಯ. ಶಬ್ದ ಹೇಗಾಡ್ತಾರೆ ನೋಡ್ರಿ, ನವಪ್ರಿಯ, ಹೊಸ ಹೊಸದು ನಿನಗೆ ಸೇರ್ತದೇನು? ಇವತ್ತು ಮ ಗೋಕುಲದೊಳಗಿದ್ದಿ, ಬಿಟ್ಟು ವೃಂದಾವನಕ್ಕೆ ಬಂದು, ಈಗ ಮಥುರಾಕ್ಕೆ ಹೋಗ್ತಾ ಇದ್ದಿ, ನಾಳೆ ಅದನ್ನು ಬಿಟ್ಟು ದ್ವಾರಕಾಕ್ಕೆ ಹೋಗ್ತಿ, ಅಲ್ಲಿ ಬಿಟ್ಟು ಇನ್ನೊಂದು ಕಡೆಗೆ ಹೋಗ್ತಿದ್ದಿ, ಒಂದು ಕಡೆಗೆ ಇರೋದು ನಿನಗೆ ಸೇರೋದಿಲ್ಲ ಅಂತ ಕಾಣಿಸ್ತದೆ. ದಿನೇ ದಿನೇ ಹೊಸ ಹೊಸದು ನಿನಗೆ ಬೇಕು ಅಂತ ಅನಿಸ್ತದೆ. ಸತ್ಯನೂ ಹೌದದು. ಕ್ಷಣೇ ಕ್ಷಣೇ ಅನ್ನವತಾಮುಪೈತಿ ತದೇವ ರೂಪಂ ರಮಣೀಯತಾಯಾಹ. ದೇವರದು ಎಲ್ಲವೂ ಹೊಸ ಹೊಸದೇ ಬೇಕವನಿಗೆ, ಎಲ್ಲವೂ ಅನಾದಿ, ಆದರೂ ನಿತ್ಯ ನೂತನ. ಇದೇ ವಿಚಿತ್ರ ಅವನದು. ಅವನದು ರಮಣೀಯವಾದ ರೂಪ. ರಮಣೀಯವಾದ ರೂಪ ಅಂತ ಯಾರಿಗೆ ಹೇಳಬೇಕು ಅಂದರೆ ಕ್ಷಣೇ ಕ್ಷಣೇ ಎನ್ನವತಾಮುಪೈತಿ ತದೇವ ರೂಪಂ ರಮಣೀಯತಾಯಾಹ. ಒಂದು ವಸ್ತು ರಮಣೀಯವಾಗಿದೆ ಅಂದರೆ ಒಂದು ಸಲ ನೋಡಿದರೆ ಆನಂದ ಆಗ್ತದೆ, ಎರಡನೇ ಸಲ ನೋಡಿದರೆ ಒಂದು ಸ್ವಲ್ಪ ಕಡಿಮೆ ಆಯಿತು, ಮೂರನೇ ಸಲ ನೋಡಿದರೆ ನೋಡಬೇಕು ಅಂತ ಅನಿಸೋದಿಲ್ಲ ಅಂದರೆ ಅದಕ್ಕೆ ರಮಣೀಯ ಅನ್ನೋದಿಲ್ಲ. ಬಹಳ ರಮಣೀಯವಾದ ದೃಶ್ಯ ಅಂತ ಯಾವಾಗ ಅನ್ಬೇಕು? ಎಷ್ಟು ಸಲ ನೋಡಿದರೂ ಅದು ಹೊಸದು ಅಂತ ಅನಿಸ್ತಿರ್ಬೇಕು, ಅದಕ್ಕೆ ರಮಣೀಯ ಅನ್ನಬೇಕು. ದೇವರು ಪ್ರತಿ ಕ್ಷಣದಲ್ಲಿ ಹೊಸ ಹೊಸತನ ಅವನೊಳಗಿದೆ, ನಿತ್ಯ ಅನಾದಿ, ಆದರೂ ನೋಡುವವರಿಗೆ ಅದ್ಭುತವಾದ ಹೊಸ ಹೊಸತನ ಅವನ ರೂಪದೊಳಗಿದೆ. ಅವನಿಗೆ ಸೇರೋದು ಹೊಸ ಹೊಸದೇ ಸೇರ್ತದೆ ಅನ್ನೋದಕ್ಕಾಗಿ ಅವನು ನವಪ್ರಿಯ. ನವ ನವವಿಧ ಭಕ್ತಿಗಳಿಗೂ ಅವನು ಪ್ರಿಯನಾದವನು, ಆದ್ದರಿಂದಲೂ ನವಪ್ರಿಯ. ಹೊಸ ಹೊಸದು ಬೇಕು. ಪದ್ಯಮಾಲಾದಲ್ಲಿ ಟೀಕಾಕೃತ್ಪಾದರು ಹೇಳ್ತಾರೆ, ನವಮಪ್ಯರ್ಪಯೇತ್ ಸುಧೀಹಿ. ನಿತ್ಯದಲ್ಲಿಯೂ ದೇವರಿಗೆ ನಾವು ಸಮರ್ಪಣೆ ಮಾಡಿದ್ದನ್ನೇ ಮಾಡಿದರೂ ದೇವರು ಸ್ವೀಕಾರ ಮಾಡ್ತಾನೆ, ಮಾಡೋದಿಲ್ಲ ಅಂತಲ್ಲ, ಆದರೂ ಹೊಸದು ಒಂಚೂರು ಏನಾದರೂ ದೇವರಿಗೆ ಸಮರ್ಪಣೆ ಮಾಡ್ತಿರ್ರಿ ಅಂತಾರೆ. ಕಿಂಚಿನ್ ನವಮಪ್ಯರ್ಪಯೇತ್ ಸುಧೀಹಿ. ಒಂದು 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 ಒಂದಿಷ್ಟಾದರೂ ಬಂಗಾರದ ಗುಂಜಿಯೋ ಬೆಳ್ಳಿಯೋ ಏನು ನಿಮಗೆ ಶಕ್ತಿ ಇದೆ, ನಿತ್ಯ ದೇವರ ಪೂಜೆಗೆ ಹೊಸದೊಂದನ್ನು ಸಮರ್ಪಣೆ ಮಾಡಬೇಕಂತ ಅವನ ನವಪ್ರಿಯ ಅಂತ ಟೀಕಾಕೃತ್ಪಾದರು ಹೇಳ್ತಾರೆ ಪದ್ಯಮಾಲಾದಲ್ಲಿ. ಅದನ್ನಂತಾರೆ ಗೋಪಿಕಾಸ್ತ್ರೀ, ನೀನು ನವಪ್ರಿಯ, ನೀನು ಹೊಸ ಹೊಸದು ಬೇಕು ನಿನಗೆ. ಅಥವಾ ನವಪ್ರಿಯ ಭಕ್ ನವವಿಧ ಭಕ್ತಿಯ ಎನ್ನು ಮಾಡುವವರು ಯಾರೋ ಅವರೆಲ್ಲ ಮೇಲೆ ಎಲ್ಲರ ಮೇಲೆ ನೀನು ಪ್ರೀತಿ ಮಾಡ್ತಿದ್ದೆ, ನಾವಷ್ಟೇ ಏನು ನಿನಗೆ, ಇನ್ನೂ ಬೇಕಾದಷ್ಟು ಜನ ಭಕ್ತರಿದ್ದಾರೆ, ಎನ್ನಂಥ ಭಕ್ತರು ಅನಂತ ನಿನಗುಂಟು, ನೀನು ಮಥುರಕ್ಕೆ ಹೋಗ್ತಿದ್ದೀಯಪ್ಪ, ನಮಗೆ ಅನಿವಾರ್ಯ ಅಂತ ಒಳಗಿನ ಹೃದಯ.
ಅದು ಭಕ್ತಿಯಿಂದ ಬರುವ ಮಾತು. ಮೇಲಿನ ಕೋಪದಿಂದ ಆಡುವ ಮಾತು ಅಂದರೆ ನಿನಗೇನು ಪ್ರೀತಿ ಇಲ್ಲ, ನಾವಿಷ್ಟು ಹತ್ರೂ ನಿನಗೆ ಕೇಳಿಸೋದಿಲ್ಲ ಅಂತ ಸ್ವಲ್ಪ ಆಕ್ರೋಶ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಪರಮಾತ್ಮ ಸಮಾಧಾನ ಮಾಡಿ ಆಶ್ವಾಸನ ಕೊಟ್ಟು ಮತ್ತೆ ಬರ್ತೇನೆ ಅಂತ ಈ ರೀತಿಯಾಗಿ ಹೇಳಿ ಪರಮಾತ್ಮ ಹೊರಟಿದ್ದಾನೆ. ನಾಳೆ ಬರ್ತೇನೆ ಅಂತ ಹೇಳಿದ, ಅದನ್ನು ಬರ್ಕೊಂಬಿಡಿ ಅಂತ. ದಿವಸ ಅದನ್ನೇ ನೋಡ್ತಾ ಇರ್ರಿ, ನಾಳೆ ನಾಳೆ ಅಂತ ಆಗ್ತಿರ್ತದೆ. ಯಾವದಾಲಕ್ಷ್ಯತೆ ಕೇತುಹು, ಎಲ್ಲಿಯವರೆಗೆ ಧ್ವಜ ಕಾಣಿಸ್ತಾ ಇದೆ, ರಥ ಕೃಷ್ಣ ಕಾಣಿಸ್ತಾ ಇದ್ದಾನೆ ಮೊದಲಿಗೆ, ತಿರುಗಿತು ರಥ, ಟರ್ನ್ ಆಯಿತು, ಬೆನ್ನು ಕಾಣಿಸ್ಲಿಕ್ಕೆ ಪ್ರಾರಂಭವಾಯಿತು. ಕೊನೆಗರ ತೆಗ್ಗಿನೊಳಗೆ ಇಳಿದಾಗ ಕೃಷ್ಣ ಕಾಣಿಸುವುದು ಕಡಿಮೆ ಆಯಿತು, ರಥ ಮಾತ್ರ ಮೇಲ್ಭಾಗ ಕಾಣಿಸ್ತು, ಬರೀ ಧ್ವಜ ಕಾಣಿಸ್ತು, ಆದರೂ ನೋಡ್ತಾ ಇದ್ದಾರೆ. ಕೊನೆಗೆ ಧ್ವಜವೂ ಮುಚ್ಚಿ ಹೋಯಿತು, ಬರೀ ಧೂಳಿ ಮಾತ್ರ ಕಾಣಿಸ್ತಾ ಇದೆ, ಆದರೂ ನೋಡ್ತಾ ಇದ್ದಾರೆ. ಕೃಷ್ಣನ ರಥದಿಂದ ಬಂದ ಧೂಳಿ ಅಂತ ಅಷ್ಟು ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಅದನ್ನು ಹೇಗೆ ನಿಂತಿದ್ದಾರೆ ಅಂದರೆ ಗೊಂಬೆಗಳಂತೆ ನಿಂತಿದ್ದಾರಂತೆ. ಯಾವದಾಲಕ್ಷ್ಯತೆ ಕೇತುಹು ಯಾವದ್ರೇಣೂ ರಥಸ್ಯ ಚ ಅನುಪ್ರಸ್ಥಾಪಿತಾತ್ಮಾನಃ ಲೇಖ್ಯಾನೀವೋಪತಸ್ಥಿರೇ. ಚಿತ್ರದಲ್ಲಿ ಬರೆದ ಗೊಂಬೆಗಳಂತೆ ನಿಂತಿದ್ದಾರೆ ಗೋಪಿಕಾಸ್ತ್ರೀಯರು, ಎಲ್ಲ ವಿಧವಾದಂತಹ ಜನರು. ಕೊನೆಗೂ ಆ ಧೂಳಿಯೂ ಶಾಂತವಾದ ಮೇಲೆ ನಿರಾಶರಾಗಿ ಮನೆಗೆ ಅಷ್ಟೋ ಅಷ್ಟು ಮುಂದೆ ಹೋದ ಮೇಲಾದರೂ ಏನಾದರೂ ಮನಸ್ಸು ಬದಲಾಗಿ ತಿರುಗಿ ಬರ್ತಾನೇನೋ ಅಂತ ಕಾಯ್ದರು. ಆಮೇಲೆ ಮನೆಯೊಳಗೆ ಬಂದು ಭಗವಂತನ ಲೀಲೆಗಳನ್ನೇ ಹಾಡ್ತಾ ಸ್ಮರಣೆ ಮಾಡ್ತಾ ಕಾಲ ಕಳೆದಿದ್ದಾರೆ. ಈ ಕಡೆಗೆ ಪರಮಾತ್ಮ ವಾಯುವೇಗದಿಂದ ಆ ಅಕ್ರೂರ ರಥವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾನೆ. ಆ ರಥದಿಂದ ಬರ್ತಾ ಬರ್ತಾ ಮಧ್ಯಾಹ್ನ ಆಗಿದೆ. ಮಧ್ಯಾಹ್ನ ಆದ ತಕ್ಷಣ ನಿಲ್ಲಿಸಿದ್ದಾನೆ ಅಕ್ರೂರ ಪಟ್ ಅಂತ ರಥ. ಯಾಕೆ? ನೀರಡಿಕೆ ಆಗಿತ್ತು, ನಿಂದಿರಿಸಿದ. ಅಲ್ಲ, ಸಂಧ್ಯಾ ವಂದನೆ ಮಾಡಬೇಕಲ್ಲ. ಆಹಾರ ಸಂಧ್ಯಾಮುಪಾಸೀತ. ಸರಿಯಾಗಿ ಹನ್ನೆರಡು ಗಂಟೆ ಆಯಿತು, ಕೈಯಲ್ಲಿ ಗಡಿಯಾರ ಇಲ್ಲ, ಏನಿಲ್ಲ. ಗ್ರಹಗಳ ನಕ್ಷತ್ರಗಳ ಗತಿಯಿಂದ ಸರಿಯಾದ ಸಮಯವನ್ನು ಗುರುತಿಸಿದ. ಮಧ್ಯಾಹ್ನ ಆಗಿದೆ, ಸ್ನಾನಕ್ಕೆ ಇಳಿದ ಯಮುನಾ ನದಿ ದಂಡಿಯೊಳಗೆ. ವಾದಿರಾಜ ಸ್ವಾಮಿಗಳಂತಾರೆ, ಏನು ತೋರಿಸಿದ ಇದರಿಂದ ಅಕ್ರೂರ ಅಂದರೆ, ದೇವರು ತನ್ನ ಕೈಯೊಳಗೆ ಇದ್ದಾನೆ, ದೇವರನ್ನ ಕೈ ಹಿಡ್ಕೊಂಡು ಕೂತಾನೆ. ಕೈಯಾಗ ದೇವರನ್ನ ಹಿಡ್ಕೊಂಡು ಕೂತರೂ ಕೂಡ ದೇವ್ರನ್ನ ತೊಡಿ ಮೇಲೆ ಕೂಡಿಸ್ಕೊಳ್ಳಿ, ತಲೆ ಮೇಲೆ ಕೂಡಿಸ್ಕೊಳ್ಳಿ, ನಿತ್ಯ ಕರ್ಮಗಳನ್ನು ಬಿಡಲಿಕ್ಕೆ ಪರವಾನಗಿಲ್ಲ. ನಮ್ಮಪ್ಪ ಬಹಳ ಪುರಾಣ ಕೇಳ್ತಿದ್ರು, ಅವರು ಬೇಕಾದಷ್ಟು ಧರ್ಮ ಮಾಡ್ಯಾರೆ ಅಂತ ಮಕ್ಕಳು ಸಂಧ್ಯಾವಂದನ ಬಿಟ್ಬಿಡ್ತಾರೆ. ನಮ್ಮಪ್ಪ ರಗಡ್ ಮಾಡಿಟ್ಬಿಟ್ಟಾನ್ರಿ, ನಮಗೇನು ಮಾಡೋದೇ ಬೇಕಾಗಿಲ್ಲ ಅಂತ. ಅದೆಲ್ಲ ನಡೆಯುವುದಿಲ್ಲ. ನಿಮ್ಮ ಅಜ್ಜ ಮಾಡಿದ್ರಲ್ಲ, ನಿಮ್ಮಪ್ಪ ಮಾಡಿದ್ರಲ್ಲ, ನೀ ಮೊದಲು ಮಾಡಿದ್ರಲ್ಲ, ಜ್ಞಾನ ಇಲ್ಲದೇ ಇದ್ದಾಗ ಮಾಡಿದ್ರಲ್ಲ. ಅತೀತಾನಾಗತ ಜ್ಞಾನಿ ತ್ರೈಲೋಕ್ಯೋದ್ಧರಣ ಕ್ಷಮಃ ಯತಾದೃಶೋಪಿ ನಾಚಾರಂ ಶ್ರೌತಂ ಸ್ಮಾರ್ತಂ ಪರಿತ್ಯಜೇತ್. ಮೂರು ಲೋಕಗಳ ಉದ್ಧಾರ ಮಾಡುವ ಸಾಮರ್ಥ್ಯ ಇರಬಹುದು, ಹಿಂದೆ ಮುಂದಿನ ಎಲ್ಲ ಘಟನೆಗಳನ್ನು ಪ್ರತ್ಯಕ್ಷವಾಗಿ ಕಾಣುವ ಯೋಗ ಸಾಮರ್ಥ್ಯ ಇರಬಹುದು.
ಭಗವಂತನ ಹೃದಯದಲ್ಲಿ ಕಂಡಿರಬಹುದು, ದೇವರ ವರದ ಹಸ್ತ ತೈ ಮೇಲೆ ತಲೆಯ ಮೇಲೆ ಇರಬಹುದು, ಆದರೆ ನಿನ್ನ ಸಂಧ್ಯಾವಂದನ, ನಿನ್ನ ಉಪವಾಸ, ನಿನ್ನ ಜಪ, ನಿನ್ನ ಪಾರಾಯಣ ನೀನು ಬಿಡತಕ್ಕದ್ದಲ್ಲ. ಇದು ಶಾಸ್ತ್ರದ ಆದೇಶ ಇದೆ. ಅದನ್ನು ಪ್ರತ್ಯಕ್ಷವಾಗಿ ಅಕ್ರೂರ ತೋರಿಸ್ತಾನೆ. ಕಣ್ಣು ಮುಚ್ಚಿ ದೇವರನ್ನ ಧ್ಯಾನ ಮಾಡಿ, ಗಾಯತ್ರಿ ಧ್ಯಾನ ಮಾಡಿ, ಧ್ಯೇಯ ಸದಾ ಸವಿತ್ರ ಮಂಡಲ ಮಧ್ಯವರ್ತಿ ಅಂತ ಆ ನಾರಾಯಣನ ಧ್ಯಾನ ಮಾಡ್ಲಿಕ್ಕೆ ಇವ ಸಂಧ್ಯಾವಂದನೆ ಕೇಳಲಿಕ್ಕೆ ತಾನೆ. ಬಾಜುಕ್ ದೇವರು ಕೂತಾನೆ, ನೀ ಕೂಡು ಅಂದವ, ನೀ ಕೂಡು, ನೀನು ಇಲ್ಲೇ ಕೂಡು. ನೀನೇ ಹೇಳಿ ಇಲ್ಲ ಮಹಾಭಾರತದೊಳಗೆ, ಭಾಗವತರೊಳಗೆ, ಧರ್ಮಶಾಸ್ತ್ರಗಳಲ್ಲಿ, ವೇದಗಳಲ್ಲಿ ಸಂಧ್ಯಾವಂದನ ಮಾಡಬೇಕು ಅಂತ. ನಾ ಬಾಜು ಕೂತ್ರೆ ಮಾಡಬೇಡ ಅಂತ ಹೇಳಿ ನೀನು ಸುಮ್ಮನೆ ಕೂಡಿಲ್ಲ, ನಾ ಹೋಗಿ ಮಾಡಿ ಬರ್ತೀನಿ ಅಂತ ಹೇಳಿ ದೇವರನ್ನ ಕೂಡಿಸಿ ಅದೇ ದೇವರನ್ನ ಧ್ಯಾನ ಮಾಡ್ಲಿಕ್ಕೆ ಹೋಗಿದ್ದಾನೆ. ನೀರೊಳಗೆ ಮುಳುಗ್ತಾನೆ. ಅವನು ಶೇಷೋಪಾಸಕ. ವಿಶೇಷವಾಗಿ ಸಾವಿರ ಹೆಡೆಯ ಶೇಷದೇವರ ದರ್ಶನ ಅವನಿಗೆ ನಿತ್ಯ ಆಗ್ತಿತ್ತು. ಅವತ್ತು ದರ್ಶನವಾಗಿದೆ. ಅವತ್ತು ಅವತ್ತು ಆ ಶೇಷದೇವರ ಮೇಲೆ ಈ ಪುಟ್ಟ ಕೃಷ್ಣ ಮಲ್ಕೊಂಡದ್ದು ಕಾಣಿಸ್ತು. ಅಲ್ಲ, ಇವನಿಗೇನು ತುಂಟಿದ್ದಾನೆ, ವಸುದೇವ ದೇವಕಿಯನ್ನ ನಂದ ಯಶೋಧ ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ಹುಡುಗನ ಕಳಿಸ್ಯಾರೆ, ಇವ ನನಗಿಂತ ಮೊದಲು ನೀರೊಳಗೆ ಹಾರಾನಲ್ಲ ಅಂತ ಮತ್ತೆ ಮೇಲೆ ಬಂದು ನೋಡಿದ್ರೆ ಅಲ್ಲೇ ಕೂತಾನೆ ಕೃಷ್ಣ. ಮತ್ತೆ ಒಳಗೆ ನೋಡ್ತಾನೆ, ಮತ್ತೆ ಅಲ್ಲೇ ಇದ್ದಾನೆ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಅವನಿಗೆ ಆ ವಿಶ್ವಾಸ ಇದೆ, ಆದರೂ ಮತ್ತೆ ಅದನ್ನು ದೃಢಪಡಿಸಿಕೊಂಡಿದ್ದಾನೆ. ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಕೃಷ್ಣ ಅಂತ ಅತಿ ದಿವ್ಯವಾದ ಸ್ತೋತ್ರವನ್ನು ಆ ಕೃಷ್ಣ ಹಾಗೂ ಬಲರಾಮ, ಬಲರಾಮನೇ ಶೇಷ, ಕೃಷ್ಣನೇ ಅಲ್ಲಿ ಎರಡೂ ಕಡೆಗೆ, ಇಲ್ಲಿ ನಾರಾಯಣ ಅಲ್ಲಿ ಕೃಷ್ಣನ ರೂಪದಲ್ಲಿ ದರ್ಶನ ಕೊಟ್ಟಿದ್ದಾನೆ. ಅತ್ಯಂತ ದಿವ್ಯವಾದ ಸ್ತೋತ್ರವನ್ನು ಮಾಡಿ ಯಾವ ನಿನ್ನ ನಾಭಿಕಮಲದಿಂದ ಪರಮಾತ್ಮ ಪದ್ಮ ಬ್ರಹ್ಮದೇವರು ಪದ್ಮದಿಂದ ಅವತಾರ ಮಾಡಿದ್ದಾರೆ ಅಂಥವನು ನೀನು ಎಂಬುದಾಗಿ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಸರ್ವ ಏವ ಯಜಂತಿತ್ವಾಂ ಸರ್ವದೇವ ಮಹೇಶ್ವರಂ. ಯಾರ್ಯಾರೋ ಯಾವ್ಯಾವುದೋ ದೇವತೆಗಳನ್ನು ಪೂಜೆ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಆದರೆ ಅವರಿಗೆ ಗೊತ್ತಿಲ್ಲ ಏನು ಮಾಡಿದರೂ ನಿನ್ನ ಹತ್ರನೇ ಬರಬೇಕದು. ಯಾರಿಗೇ ಅಪ್ಲಿಕೇಶನ್ ಹಾಕಲಿ ಸ್ಯಾಂಕ್ಷನ್ ಆಗೋದು ನಿನ್ನಿಂದೆ ಮತ್ತೆ. ಅದು ಗಣಪತಿಯೋ, ರುದ್ರನೋ, ಸ್ಕಂದನೋ, ಶಿವನೋ, ಪಾರ್ವತಿಯೋ, ಬ್ರಹ್ಮದೇವರೋ, ಕುಬೇರನೋ, ವರುಣನೋ, ಇಂದ್ರನೋ, ಯಾವ ದೇವತೆಗಳಿಗೆ ನಮಸ್ಕಾರ ಮಾಡಲಿ, ಯಾವ ದೇವತೆಗಳಿಗೆ ಕಾಯಿ ಬಡಿಸಲಿ, ಯಾವ ದೇವತೆಗಳಿಗೆ ಆಹುತಿ ಹಾಕಲಿ, ಕೊನೆಗೆ ಅವಷ್ಟು ಫೈಲ್ಗಳ ನಿನ್ನೆದುರಿಗೆ ಬಂದು ನಿನ್ನ ಕಡೆಯಿಂದ ಸಹಿ ಮಾಡಿಸಿಕೊಂಡೇನೆ ಅವೆಲ್ಲ ಕೆಲಸ ಆಗೋದು. ಆದರೆ ಅದನ್ನು ತಿಳ್ಕೊಂಬಿಟ್ರೆ ಉದ್ಧಾರ ಆಗಿ ಹೋಗ್ತದೆ. ಅದನ್ನು ತಿಳ್ಕೊಳ್ಳೋದಿಲ್ಲ. ಆ ದೇವತೆಗಳೇ ಸರ್ವೋತ್ತಮರು ಅಂತ ತಿಳಿದು ಜನರು ಉಪಾಸನೆ ಮಾಡ್ತಾರೆ. ಆದರೆ ಸರ್ವರಿಗೂ ಒಂದೇನಾದವನು ಕೊನೆಗೆ ನೀನೇ, ಫಲ ಕೊಡೋದಂತೂ ನೀನೇ, ನಿನ್ನ ಪ್ರೇರಣೆಯಿಂದಲೇ ಅವರು ಕೊಡುವವರು. ಆದರೆ ಆ ಒಂದು ತತ್ವ ತಿಳಿಯದೇ ಇದ್ದದ್ದಕ್ಕೆ ಅವರು ಅಧೋಗತಿಗೆ ಹೋಗ್ತಾರೆ. ಯಥಾದ್ರಿ ಪ್ರಭವಾಹ ನದ್ಯಃ, ಹೇಗೆ ಎಲ್ಲ ನದಿಗಳು ಸಮುದ್ರಕ್ಕೆ ಸೇರಬೇಕು, ವಿಶಂತಿ ಸರ್ವತಃ ಸಿಂಧುಂ ತದ್ವತ್ವಾಂ ಗತಯೋಂತತಃ. ಹೀಗೆ ಬಹಳ ಇಡೀ ಸೃಷ್ಟಿಯನ್ನೆಲ್ಲ ನಿನ್ನ ಯಾವ ಯಾವ ಅಂಗಗಳಿಂದ ಏನೇನು ಸೃಷ್ಟಿಯಾಗಿದೆ ಅದೆಲ್ಲವನ್ನು ತೃತೀಯ ದ್ವಿತೀಯ ಸ್ಕಂಧಗಳಲ್ಲಿ ಹೇಳಿದ ವಿಷಯಗಳನ್ನು ಅಕ್ರೂರ ಆ ಪರಮಾತ್ಮನ ಅಂಗಗಳಲ್ಲಿ ಚಿಂತನೆ ಮಾಡಿ ಧ್ಯಾನ ಮಾಡ್ತಾ ಇದ್ದಾನೆ. ಕೃಷ್ಣ ಅಂದ, ಹೊರಗೆ ಬಂದಮೇಲೆ ಸುಮ್ ಕೊಡ್ಬೇಕಾ ಇಲ್ಲ, ಏನು ಅದ್ಭುತ ಕಾಣಿಸ್ತಪ್ಪ ನಿನಗೆ, ಯಾಕೋ ಏನೋ ಭಾರೀ ಹೊಸಾದ ನೋಡ್ದಂಗೆ ಕಾಣಿಸ್ತದಲ್ಲ ಕಣ್ಣಿನ ಮೇಲೆ ಎಂದ. ಅವನಂದ, ಏನು ಹೇಳಿ ನಾನು, ಅದ್ಭುತಾನೀಹ ಯಾವಂತಿ ಭೂಮೌ ವಿಯತಿ ವಾ ಜಲೆ.
ಭೂಮಿಯೊಳಗೆ, ಅಂತರಿಕ್ಷದೊಳಗೆ, ನೀರಿನೊಳಗೆ, ಸ್ವರ್ಗದೊಳಗೆ, ಹದಿನಾಲ್ಕು ಲೋಕದೊಳಗೆ ಆಶ್ಚರ್ಯ ಅಂತೇನೇನಿವೆ ಅದೆಲ್ಲ ನಿನ್ನ ದೇಹದೊಳಗಿದೆ ಸ್ವಾಮಿ. ಇಡೀ ಜಗತ್ತೇ ನಿನ್ನ ದೇಹದೊಳಗಿದೆ. ನಿನ್ನ ಬಾಯಿಯಲ್ಲೇ ಬ್ರಹ್ಮಾಂಡ ತೋರಿಸಿದೆಯಲ್ಲ ಯಶೋಧಾದೇವಿಗೆ, ನಾನು ನಿನ್ನ ಅಂಗಗಳಲ್ಲಿ ಇಡೀ ಜಗತ್ತನ್ನು ಕಾಣ್ತಾ ಇದ್ದೇನೆ. ಎಲ್ಲ ದೇವತೆಗಳು ನಿನ್ನ ಅಂಗದಿಂದ ಹುಟ್ಟಿದವರು, ಇಡೀ ಜಗತ್ತು ನಿನ್ನ ಅಂಗಗಳಿಂದ ಹುಟ್ಟಿದ್ದು. ಅದ್ಭುತ ಅಂತ ಏನಿದೆ ಜಗತ್ತನ್ನು ಬಿಟ್ಟು ಹೊರಗೆ? ಇದ್ದದ್ದೆಲ್ಲ ಜಗತ್ತಿನೊಳಗೆ, ಆ ಜಗತ್ತು ನಿನ್ನೊಳಗೆ. ನಿನ್ನಲ್ಲಿಲ್ಲದ ಅದ್ಭುತ ಇನ್ನೆಲ್ಲಿ? ನಾನು ಎಲ್ಲ ಅದ್ಭುತ ಕಂಡೆ, ಏನೋ ಅದ್ಭುತ ನೋಡಿದೆ ಅಂತನ ಬೇಡ, ಎಲ್ಲ ಅದ್ಭುತ ನಾನು ನೋಡಿದೆ ಅಂತಂತಾನವನು. ಯತ್ರಾದ್ಭುತಾನಿ ಸರ್ವಾಣಿ ಭೂಮೌ ವೇತಿ ವಾಜಲೆ ತಂ ತ್ವಾನುಪಶ್ಯತೋ ಬ್ರಹ್ಮನ್ ಕಿಮ್ಮೇ ದೃಷ್ಟಮಿಹಾದ್ಭುತಂ. ಉಲ್ಟಾ ಹೊಡಿತಾನೆ, ಎಲ್ಲ ಅದ್ಭುತವನ್ನೂ ನಿನ್ನಲ್ಲಿ ನೋಡಿದೆ ಅಂತ ಒಮ್ಮಂತಾನೆ, ಇನ್ನೊಮ್ಮಂತಾನೆ ನಿನ್ನನ್ನು ನೋಡಿದ ಮೇಲೆ ಜಗತ್ತೊಳಗೆ ಬೇರೆ ಅದ್ಭುತನೇ ಇಲ್ಲ ನನ್ನ ದೃಷ್ಟಿಯೊಳಗೆ ಎಂದ. ಯಾವುದೂ ಅದ್ಭುತ ಅಲ್ಲ, ನಿನ್ನನ್ನು ನೋಡಿದ ಮೇಲೆ ಇನ್ನೇನು ಅದ್ಭುತ? ಅದ್ಭುತ ಅಂತ ಯಾವುದಾದ್ರೂ ಒಂದು ವಸ್ತು ಅದೇನು ನಿನಗಿಂತ ಹೆಚ್ಚಿಂದು. ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವದ್ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಚೈನಮನ್ಯ ಶೃಣೋತಿ ಶ್ರುತ್ವಾಪ್ಯೇನಂ ವೇದ ನ ಚೈವ ಕಶ್ಚಿತ್. ನೀನೇ ಆಶ್ಚರ್ಯ, ನಿನಗಿಂತಲೂ ಹೆಚ್ಚಿನ ಆಶ್ಚರ್ಯ, ನಿನಗಿಂತಲೂ ಹೆಚ್ಚಿನ ಅದ್ಭುತ ಇನ್ನೇನಿದೆ? ಬಹಳ ದೊಡ್ಡ ವಸ್ತು ಅನ್ನೋದಕ್ಕೆ ಹಿಮಾಲಯ ಎಷ್ಟು ಎತ್ತರದ ಪರ್ವತ ಅಂತ ಅದನ್ನು ನೋಡಿ ಆಶ್ಚರ್ಯ ಪಡಬೇಕೆ? ನಿನ್ನ ವಿರಾಟ್ ರೂಪದ ಮುಂದೆ ಅದೇನದು? ಹದಿನಾಲ್ಕು ಲೋಕಗಳನ್ನು ಮೀರಿ ಅವ್ಯಾಕೃತ ಆಕಾಶವನ್ನು ತುಂಬಿದ ನಿನ್ನ ರೂಪದ ಎದುರಿಗೆ ಅದೆಷ್ಟು ದೊಡ್ಡದಾದೀತು ಹುಳ ಅದು. ಬಹಳ ಸುಂದರ ಅನ್ನೋದಕ್ಕೆ ಇನ್ನೊಂದನ್ನು ಅದ್ಭುತ ಅನ್ನಬೇಕೆ? ಬಹಳ ಮೃದು, ಬಹಳ ಕಠೋರ, ಬಹಳ ವಾಗ್ಮಿ, ಬಹಳ ಜ್ಞಾನಿ, ಯಾವ ದೃಷ್ಟಿಯಿಂದ ಯಾರನ್ನು ಅದ್ಭುತ ಅಂತ ಹೇಳೋಣ, ಯಾವ ಜಡವನ್ನು ಅದ್ಭುತ ಅಂತ ಅನ್ನೋಣ? ಎಲ್ಲವೂ ನಿನ್ನಲ್ಲಿ ಸರ್ವೋತ್ತಮವಾದ ಮಟ್ಟದಲ್ಲಿದೆ. ಆದ್ದರಿಂದ ನನ್ನ ದೃಷ್ಟಿಯೊಳಗೆ ಯಾವುದೂ ಅದ್ಭುತ ಇಲ್ಲ ಅಂತ ಕೃಷ್ಣನ ವರ್ಣನೆಯನ್ನು ಮಾಡ್ತಾ ಆ ಕೃಷ್ಣ ಪರಮಾತ್ಮನನ್ನು ಅಕ್ರೂರ ಕರೆದುಕೊಂಡು ಹೋಗ್ತಾನೆ. ಮಥುರಾ ಪಟ್ಟಣಕ್ಕೆ ಕೃಷ್ಣ ಪರಮಾತ್ಮ ಪ್ರವೇಶ ಮಾಡ್ತಾ ಇದ್ದಾನೆ ಎಂಬ ವಿಚಾರವನ್ನು ತಿಳಿಸ್ತಾ ಇದ್ದೆ. ಶ್ರೀಕೃಷ್ಣಾರ್ಪಣ.